ನಮಸ್ತೆ ಕರ್ನಾಡು, Peepal ಟಿವಿಗೆ ಸ್ವಾಗತ. ನಾನು nagarjun. karnataka ದಲ್ಲಿ ಮಮ್ಮಿ, ಗೋವಾದಲ್ಲಿ ಎಮ್ಮಿ, ಏನ್ರಿ ಇದು ನಿಮ್ಮ ಡಕ್ಕಿ ಡಬಲಾಟ?
Mommy, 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 gimme, gimme, yummy, yummy, yummy.
ಸ್ನೇಹಿತರೆ, ನಾಡು ಎಂದೂ ಕಾಣದ ವಿಕೃತ ಕೃತ್ಯವೊಂದಕ್ಕೆ ಬೆಂಗಳೂರು ಸಾಕ್ಷಿಯಾಗಿದೆ. ಚಾಮರಾಜಪೇಟೆಯ ರಸ್ತೆ ಬದಿಯ ಶೆಡ್ನಲ್ಲಿದ್ದ 3 ಹಸುಗಳ ಕೆಚ್ಚಲನ್ನ ವಿಕೃತನೊಬ್ಬ ಕತ್ತರಿಸಿ ಮಚ್ಚಿನಿಂದ ಹಲ್ಲೆ ನಡೆಸಿದ್ದಾನೆ. ಇದು ನಾಗರಿಕ ಸಮಾಜವಾಗಿ ನಾವೆಲ್ಲರೂ ತಲೆ ತಗ್ಗಿಸುವಂತ ವಿಚಾರ. ಆ ಕೃತ್ಯ ಎಸಗಿದ ಕ್ರಿಮಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು ಅನ್ನೋದು ನಮ್ಮೆಲ್ಲರ ಆಗ್ರಹ. ಇಂತಹ ಹೀನ ಕೃತ್ಯ ವಿರೋಧಿಸೋದಕ್ಕೆ ಯಾವ ಧರ್ಮ, ಜಾತಿ, ದೇಶ, ಭಾಷೆಗಳ ಗಡಿ ಇಲ್ಲ. ಯಾಕಂದ್ರೆ ಮನುಷ್ಯತ್ವ ಇರುವ ನಾಗರಿಕ ಸಮಾಜದ ಭಾಗವಾಗಿರುವ ಎಲ್ಲರೂ ಇದನ್ನ ಖಂಡಿಸ್ತಾರೆ, ಖಂಡಿಸ್ಲೇಬೇಕು ಕೂಡ. ಆದ್ರೆ ಇಂಥ ಸೂಕ್ಷ್ಮ ವಿಚಾರಗಳಲ್ಲಿ ಕೋಮು ದ್ವೇಷ ಹರಡುವಂತಹ ಉರಿವ ಮನೆಗಳ ಇರುವ ಕೆಲಸವನ್ನ ಮಾಡ್ತಲೇ ಅಧಿಕಾರ ಹಿಡಿಯುವ ಬಿಜೆಪಿಗರಿಗೆ ಮಾತ್ರ ಇದು ಹಬ್ಬವಾಗ್ಬಿಟ್ಟಿದೆ. ಯಾವುದೇ ಕೃತ್ಯದಲ್ಲಿ ಒಬ್ಬ ಮುಸ್ಲಿಂ ವ್ಯಕ್ತಿಯ ಹೆಸರಿದ್ರೆ ಸಾಕು, ರಕ್ತಕ್ಕೆ ಮುತ್ತುವ ಹದ್ದುಗಳಂತೆ ಓಡಿ ಬರುವ ಬಿಜೆಪಿ ರಾಜಕಾರಣಿಗಳು ಸಮಾಜದ ಸ್ವಾಸ್ಥ್ಯ ಕೆಡಲು ಬೇಕಾದ ಎಲ್ಲಾ ಸರ್ಕಸ್ಗಳನ್ನ ಮಾಡೇ ತೀರ್ತಾರೆ. ಈಗಲೂ ಅದೇ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಷ್ಟಕ್ಕೂ ಚಾಮರಾಜಪೇಟೆಯಲ್ಲಂತಹ ಘಟನೆ ಏನು, ಅದಕ್ಕೆ ಕೋಮು ಬಣ್ಣವನ್ನು ಹಚ್ಚುತ್ತಿರುವ ಬಿಜೆಪಿಗರ ಗೋಪ್ರೇಮ ಎಂಥದ್ದು ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ Peepal ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಸಣ್ಣ ಬೆಂಬಲ ನಮಗೆ ಹೆಚ್ಚು ಬಲವನ್ನು ಕೊಡುತ್ತೆ. ಮೂಕ ಪ್ರಾಣಿಗಳ ಮೇಲೆ ರಾಕ್ಷಸೀಯ ಕೃತ್ಯ ಮೆರೆದ ಪ್ರಕರಣದಲ್ಲಿ ಆರೋಪಿಯನ್ನ ಬಂಧಿಸಲಾಗಿದೆ. ಈ ಪ್ರಕರಣದ ಬಗ್ಗೆ ತನಿಖೆಯು ಕೂಡ ನಡೀತಾ ಇದೆ. ಆದ್ರೆ ಈ ಮಧ್ಯೆ ಬಿಜೆಪಿ ರಾಜಕಾರಣಿಗಳು ತಮ್ಮ ಕೋಮು ದ್ವೇಷದ ಭಾಷಣಗಳನ್ನ ಶುರು ಹಚ್ಚಿದ್ದಾರೆ. ಒಂದೇ ಒಂದು ಹಸು ಸಾಕದ ಜನರು ಇವರು. ಹಸು ಸಾಕಣೆಯ ಬಗ್ಗೆ ಕಿಂಚಿತ್ತೂ ಅರಿವಿಲ್ಲದ ಜನ ಇವರು. ಹಸು ಮತ್ತು ರೈತರ ನಡುವಿನ ಸಂಬಂಧ, ಹಸುಗಳ ಆರೈಕೆಯ ಅರಿವು ಇವೇನು ಇಲ್ಲದ ಅರಿವುಗೇಡಿಗಳು ಕೂಡ ಇವರು. ಇಂಥವ್ರು ಬಾಯಿ ಬಿಟ್ರೆ ಮಾತಾಡೋದು ಗೋಮಾತೆ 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 ಅಂತ. ಇವ್ರು ಬಾಯಿ ಬಿಟ್ರೆ ಮಾತಾಡೋದು ಗೋಹತ್ಯೆ ನಿಷೇಧ ಆಗ್ಬೇಕು ಅಂತ, ಗೋವನ್ನ ರಾಷ್ಟ್ರೀಯ ಪ್ರಾಣಿ ಎಂದು ಘೋಷಿಸಿ ಅಂತ, ಗೋವನ್ನ ಪೂಜಿಸಿ ಅಂತ. ಆದ್ರೆ ಇವರು ಎಂದಾದ್ರೂ ಗೋಮಾಂಸ ರಫ್ತಿನಲ್ಲಿ ಭಾರತವೇಕೆ ನಂಬರ್ 1 ಸ್ಥಾನದಲ್ಲಿದೆ, ಟನ್ಗಟ್ಲೆ ಗೋಮಾಂಸ ವೇಕೆ ವಿದೇಶಿ ಜನರ ಹೊಟ್ಟೆ ಸೇರ್ತಿದೆ ಅಂತ ತಮ್ಮದೇ ಸರ್ಕಾರದ ಕೊರಳು ಪಟ್ಟಿಯನ್ನ ಇಟ್ಕೊಂಡು ಕೇಳಿದಾರಾ? ಇಲ್ಲ. ಇವರು ಎಂದಾದ್ರೂ karnataka ದಲ್ಲಿ ಮಮ್ಮಿಯಾಗಿರುವ ಗೋವು ಅಂದ್ರೆ ತಾಯಿ ಆಗಿರೋದು ಗೋವಾದಲ್ಲಿ ಯಾಕೆ ಎಮ್ಮಿ ಆಗಿದ್ದಾಳೆ ಅಂದ್ರೆ ಟೇಸ್ಟಿ ಆಗಿದ್ದಾಳೆ, ಗುಜರಾತ್ ಕಾ ಗೋಮಾತಾ ಯಾಕೆ ಅಸ್ಸಾಂ ಕಾ ಬೀಫ್ ಕರಿ ಆಗಿದ್ದಾಳೆ ಅಂತ ಪ್ರಶ್ನೆ ಮಾಡಿದಾರ? ಇಲ್ಲ. ಇಂಥ ನಾಚಿಕೆಗೇಡಿನ ಜನ ಇಂದು ಯಾರೋ ಮುಟ್ಟಾಳ ಅರಿವುಗೇಡಿ ವಿಕೃತ ಮಾಡಿರುವ ಹೀನಾಯತಿ ಹೀನ ಕೃತ್ಯವನ್ನ ಇಟ್ಕೊಂಡು ಬೀದಿಗೆ ಬಂದಿದ್ದಾರೆ. ಹೌದು, ಚಾಮರಾಜಪೇಟೆಯಲ್ಲಿ ಹಸುಗಳ ಕೆಚ್ಚಲನ್ನ ನಿರ್ದಯವಾಗಿ ಕತ್ತರಿಸಿದ ಕೃತ್ಯವನ್ನ ನಾಗರಿಕರಾದ ನಾವೆಲ್ಲರೂ ಖಂಡಿಸಬೇಕು. ಆ ಕೃತ್ಯ ಮಾಡಿದ ಅಲ್ಕಟ್ಗೆ ಉಗ್ರವಾದ ಶಿಕ್ಷೆಯನ್ನ ಕೊಡ್ಬೇಕು. ಆದ್ರೆ ಆ ಕೃತ್ಯವನ್ನ ಮಾಡಿದ ವ್ಯಕ್ತಿಯ ಧರ್ಮವನ್ನ ಇಟ್ಕೊಂಡು ನಾಡಿಗೆ ಬೆಂಕಿ ಹಚ್ಚೋಕೆ ನಿಲ್ಬಾರ್ದು. ಹಾಗೇನಾದ್ರೂ ಬೆಂಕಿ ಹಚ್ಚೋ ಕೆಲಸವನ್ನ ಮಾಡಿದ್ರೆ ಅದು ಕೆಚ್ಚಲು ಕೊಯ್ದ ಕೃತ್ಯಕ್ಕಿಂತ ಕೂಡ ಹೀನಾಯವಾದ ಕೃತ್ಯ ಆಗ್ಬಿಡುತ್ತೆ. ಅದನ್ನೇ ಕೆಲ ಕಿಡಿಗೇಡಿ ಹಿಂದುತ್ವವಾದಿಗಳು ಮಾಡಲು ಟೊಂಕ ಕಟ್ಟಿ ನಿಂತಿದ್ದಾರೆ. ಈ ಬಚ್ಚಲ್ಬಾಯಿ ಈಶ್ವರಪ್ಪ ಅಂತರು ರಾಯಚೂರಿನಲ್ಲಿ ಈ ಬಗ್ಗೆ ಪ್ರೆಸ್ ಮೀಟ್ ಮಾಡಿ ಇದರ ವಿರುದ್ಧ ನಾವು ಎದ್ ನಿಂತ್ರೆ ಸಾವು ನೋವುಗಳಾಗ್ತವೆ, ಇದರ ಸಂಪೂರ್ಣ ಹೊಣೆ ಕಾಂಗ್ರೆಸ್ ಸರ್ಕಾರದ್ದು ಅಂತ ಕ್ಲಿಯರ್ ಕಟ್ ಆಗಿ ಬ್ಲಾಕ್ ಮೇಲ್ ಮಾಡಿದ್ದಾರೆ. ಆದ್ರೆ ತನ್ನೊಳಗಿನ ಮತಾಂಧನನ್ನ ತಣಿಸಲು ಬೇಕಂದೇ ಕಿಡಿಗೇಡಿ ಮುಸ್ಲಿಮರು ಅಂತ ಹೇಳಿಕೆ ಕೊಟ್ಟಿದ್ದಾರೆ ಈ ಈಶ್ವರಪ್ಪ.
ರಾಜ್ಯದ ಕಾಂಗ್ರೆಸ್ ಸರ್ಕಾರ ತಗೊಂಡಿರೋಂಥ ಧೋರಣೆ ಇದು ಕಿಡಿಗೇಡಿ ಮುಸಲ್ಮಾನರಿಗೆ ಒಂದು ರೀತಿಯ ಪೂರ್ತಿ ಹಿಂದೂ ಸಮಾಜದ ತಾಳ್ಮೆಯನ್ನು ರಾಜ್ಯದ ಕಾಂಗ್ರೆಸ್ ಸರ್ಕಾರ ಪರೀಕ್ಷೆ ಮಾಡ್ತಾ ಇದೆ. ಇದು ಒಳ್ಳೆಯದಲ್ಲ. ಇಡೀ karnataka ರಾಜ್ಯದಲ್ಲಿ ಹಿಂದೂ ಸಮಾಜ ಎದ್ದರೆ ಏನಾಗ್ಬೋದು ಅನ್ನೋಂಥ ಚಿಂತೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಾಡಬೇಕು. ಬರುವಂಥ ದಿನದಲ್ಲಿ ಇದೇ ರೀತಿ ಮುಂದುವರೆದ್ರೆ ಯಾವುದೇ ಗಂಭೀರವಾದ ಗಲಭೆಗಳಾದರೆ, ಯಾವುದೇ ಸಾವು ನೋವುಗಳಾದರೆ ಅದಕ್ಕೆ ರಾಜ್ಯದ ಕಾಂಗ್ರೆಸ್ ಸರ್ಕಾರವೇ ಕಾರಣ ಆಗತ್ತೆ ಅನ್ನೋಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ನಾನು ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಅಸಲಿಗೆ ಕಿಡಿಗೇಡಿಗಳು ಯಾವ ಧರ್ಮದಲ್ಲಿಲ್ಲ ಹೇಳಿ? ಎಷ್ಟೇ ಜನಾಂಗದವರಿಗೆ ಬಾಡಿಗೆ ಕೊಟ್ಟ ಲಿಂಗಾಯತ ಓನರನ್ನ ಲಿಂಗಾಯತರೇ ಬಾಯ್ಕಟ್ ಮಾಡಿದ್ದನ್ನ ಏನ್ ಅನ್ಬೇಕು? ಅಲ್ಲ ಮಿಸ್ಟರ್ ಈಶ್ವರಪ್ಪನವರೇ, ಕಿಡಿಗೇಡಿತನಕ್ಕೆ ಜಾತಿಯೂ ಇಲ್ಲ, ಧರ್ಮವೂ ಇಲ್ಲ. ಅದೊಂದು ನೀಚತನ, ಅದು ಮನುಷ್ಯತ್ವ ಇಲ್ಲದ್ದು. ಅದನ್ನೇ ನೀವು ಅವತ್ತಿನಿಂದ ಇವತ್ತಿಗೂ ಮಾಡ್ಕೊಂತ ಬಂದಿರೋದು. ಈಗ ಶಿವಮೊಗ್ಗದ ಹರ್ಷನ ಸಾವಿನಲ್ಲಿ ನೀವೆಷ್ಟು ಕಿಡಿಗೇಡಿತನ ಮಾಡಿದ್ರಿ ಅನ್ನೋದು ನಿಮ್ಗೆ ಗೊತ್ತಾ? ಸಾಧಾರಣ ಒಂದು ಕೊಲೆಗೆ ಕೋಮು ಬಣ್ಣ ಹಚ್ಚಿ ಅದನ್ನ ಇಂಟರ್ನ್ಯಾಷನಲ್ ಸುದ್ದಿ ಮಾಡಿ ಕೋಮು ಸೌಹಾರ್ದತೆಯಲ್ಲಿ ಮಾದರಿ ರಾಜ್ಯವಾಗಿದ್ದ karnataka ವನ್ನ ಉತ್ತರ ಪ್ರದೇಶಕ್ಕಂತೂ ಕೀಳು ಮಟ್ಟಕ್ಕೆ ಇಳಿಸಲು ಅದೆಷ್ಟು ಒದ್ದಾಡಿದ್ರಿ, ಗುದ್ದಾಡಿದ್ರಿ. ಯಾಕೆ? ಒಂದು ಸೀಟ್ಗೋಸ್ಕರ. ಆ ಒಂದು ಸೀಟ್ಗೋಸ್ಕರ ಇಷ್ಟೆಲ್ಲ ಮಾಡಿದ ನಿಮಗೆ ಕಡೆಗೆ ಸ್ವತಃ ಬಿಜೆಪಿಯಿಂದಲೇ ಟಿಕೆಟ್ ವಂಚಿತರಾದ ವಿಷಯವನ್ನ ಇನ್ನೂ ನಮ್ಮ karnataka ದ ಜನ ಮರ್ತಿಲ್ಲ. ಗೆಳೆಯರೆ, ಈ ಬಿಜೆಪಿ ಸಂಘ ಪರಿವಾರಗಳ ಮನಸ್ಥಿತಿಯೇ ಇಷ್ಟು. ಮೊನ್ನೆ ತಾನೇ ಲೋಕಸಭೆಯಲ್ಲಿ ಒಕ್ಕೂಟ ಸರ್ಕಾರದ ಗೃಹ ಮಂತ್ರಿ ಅಮಿತ್ ಶಾ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ವಿರುದ್ಧವಾಗಿ ತೀರಾ ನೀಚತನದಿಂದ ನಾಲ್ಗೆ ಹರಿಬಿಟ್ಟಾಗ ಇವ್ರ ಬಾಯಿ ಬಂದಾಗಿತ್ತು. ಇದೇ ಬಿಜೆಪಿಯ ಸಂಸದ ಕಾಂಗ್ರೆಸ್ ಸಂಸದೆ ಶ್ರೀಮತಿ ಪ್ರಿಯಾಂಕಾ ಗಾಂಧಿಯವರ ಕೆನ್ನೆಯನ್ನ ರಸ್ತೆಗೆ ವರ್ಣಿಸಿ ತನ್ನ ನೀಚತನವನ್ನು ತೋರಿಸಿದಾಗಲೂ ಕೂಡ ಇವರ ಬಾಯಿ ಬಿಡ್ಲಿಲ್ಲ.
BJP right now?
They are our colleagues. Almost all 78 MLs touch with us.
So does it mean that Operation Lotus will still be operational?
We are not trying to operation any type of operation. We are not a doctor. We are a politician.
ಸರಿಯಾಗಿ ಇಂಗ್ಲಿಷ್ ಮಾತನಾಡಲು ತಡಕಾಡುವ CT Ravi ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಪ್ರಾಸಿಕ್ಯೂಟ್ ಅಂದೇ ಸಮರ್ಥನೆ ಮಾಡ್ಕೊಂಡಾಗ ಇವ್ರು ಯಾರಾದ್ರೂ ಬಾಯಿ ಬಿಡ್ಲಿಲ್ಲ. ಅಷ್ಟೇ ಯಾಕೆ, ಮಣಿಪುರಕ್ಕೆ ಮಣಿಪುರವೇ ಒತ್ತಿ ಉರಿದು ಹೆಣ್ಮಕ್ಳು ಬೆತ್ತಲೆ ಮೆರವಣಿಗೆ ಮಾಡಿ ಸಾರ್ವಜನಿಕವಾಗಿ ಅತ್ಯಾಚಾರ ನಡೆದಾಗ್ಲೂ ಕೂಡ ಇವರೇನ್ ಬಾಯಲ್ಲಿ ಗೂಟ ಇಟ್ಕೊಂಡಿದ್ರ? ಬೇಕಾಬಿಟ್ಟಿ GST ಹಾಕಿ ಜನರ ಬದುಕಿಗೆ ಬರೆ ಆಗ್ತಿರುವಾಗ ಇವರ ಬಾಯಲ್ಲಿ ಕಡ್ಬಿತ್ತ? UPಗೆ 31,000 ಕೋಟಿ ತೆರಿಗೆ ಪಾಲ್ ಕೊಟ್ರು, karnataka ಕ್ಕೆ 6,000 ಕೋಟಿ ತೆರಿಗೆ ಪಾಲ್ ಕೊಟ್ರು. ಅಂದ್ರೆ UPಗೆ ಬೆಣ್ಣೆ, karnataka ಕ್ಕೆ ಸುಣ್ಣ ಇಟ್ಟಾಗ ಇವರ ಬಾಯಲ್ಲಿ ಗೋಮೂತ್ರ ಇತ್ತ? ಈಗ ಅದೇ ಡಾಲರ್ ಎದುರಿಗೆ ರೂಪಾಯಿ ಮಕಡೆ ಮಲಗಿದ್ದಾಗ ಇವರು ಎದ್ದೇಳದ ಮಂಜುನಾಥರಾಗಿದ್ರು. ಈಗ ದಿಢೀರಂತ ಎದ್ಬಿಟ್ಟವ್ರೆ. ಯಾಕಂದ್ರೆ ರಕ್ತದ ವಾಸನೆ ಮೂಗಿಗೆ ಬಡಿದಿದೆ. ರಕ್ತದ ವಾಸನೆ ಕಂಡ ತಕ್ಷಣ ಜಾಗೃತರಾಗೋದು ಜೋಂಬಿಗಳ ಗುಣ. ಅಂದ್ರೆ ನಾವು ಸಿನಿಮಾದಲ್ಲಿ ನೋಡಿರ್ತೀವಲ್ಲ, ಆ ಜೋಂಬಿಗಳ ಗುಣ. ರಕ್ತ ಎಲ್ಲೆಲ್ಲಿ ಕಾಣಿಸುತ್ತೋ ಅಲ್ಲಿಗೆ ಹೋಗಿ ಅದನ್ನ ಮತ್ತಷ್ಟು ರಾಡಿ ಎಬ್ಸಿ ಸಿಕ್ಕಷ್ಟು ತಿಂದು ತೇಗುವುದು ಬಿಟ್ರೆ ಅದನ್ನ ಸಮಾಧಾನದಿಂದ ನೋಡುವ ತಾಯಿ ಗುಣ ಸ್ವಲ್ಪವೂ ಇವರಿಗಿಲ್ಲ. ಒಂದೇ ಒಂದು ಹಸು ಸಾಕದ ಇವರು ಇಂದು ಹಸುವಿನ ಕೆಚ್ಚಲಿನ ರಾಜಕೀಯ ಮಾಡಲು ಬಂದಿದ್ದಾರೆ. ಇವರನ್ನ karnataka ದ ಪ್ರಜ್ಞಾವಂತ ಮತದಾರರು ಮೂರಾಬಿಟ್ಟಿ ಮಾಡಿ ಸೋಲಿಸಿದ್ರು ಕೂಡ ಇನ್ನೂ ಬುದ್ಧಿ ಬಂದಿತ್ತಿಲ್ಲ. ಇವ್ರಿಗೆ ಯಾವ ಮರದ ಕೆಳಗೆ ಹೋಗಿ ಕೂತ್ರೆ ಬುದ್ಧಿ ಬರುತ್ತೋ ಆ ಪಾರ್ವತಿಗೆ ಗೊತ್ತು. ಇವ್ರ ಬಗ್ಗೆ ಮಾತಾಡ್ತಾನೆ ಹೋದ್ರೆ ದಿನ ಪೂರ್ತಿಯಾಗಿ ಮಾತಾಡ್ತಾನೆ ಇರಬೇಕು. ಆದ್ರೆ ಸದ್ಯಕ್ಕೆ ಇದು ಇವತ್ತಿನ ಸುದ್ದಿಯಾಗಿತ್ತು. ನಿರಂತರ ಸುದ್ದಿಗಳಾಗಿ ನೋಡ್ತಾ ಇರಿ Peepal TV. ನಮಸ್ಕಾರ.